ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿ ಬುಧ ಗ್ರಹ ಹದಿನಾರನೇ ತಾರೀಕುವರೆಗೂ ಸಿಂಹ ರಾಶಿಯಲ್ಲಿ ಇರ್ತಾನೆ. ಹದಿನೈದನೇ ತಾರೀಕುವರೆಗೂ ಸ್ವಲ್ಪ ಅಲ್ಲಿವರೆಗೂ ಆ ಏನೋ ಕೆಲವೊಂದು ಕೆಲಸಗಳು ತುಂಬಾ ನಿಧಾನ ಆಗ್ತಾ ಇದೆ, ಸ್ವಲ್ಪ ಅಡೆತಡೆಗಳಾಗ್ತಾ ಇದೆ, ಅಥವಾ ಕೆಲಸ ಮಾಡೋಕೆ ಮನ್ಸಿಲ್ಲ. ಉದ್ಯೋಗದ ವಿಷಯದಲ್ಲೂ ಅಷ್ಟೇ, ಏನೋ ಒಂದು ಕೆಲಸ ಮಾಡೋಣ ಅಂದ್ರೆ ಅದು ಅನುಕೂಲಗಳಾಗ್ತಾ ಇಲ್ಲ. ಈ ತರ ನೂರೆಂಟು ವಿಘ್ನಗಳಿರುತ್ತೆ. ಯಾಕೆಂದ್ರೆ ಬುಧ ಹನ್ನೆರಡನೇ ಮನೆ ಅಂದ್ರೆ ದುಸ್ಥಾನವಾಗುತ್ತಲ್ವಾ, ಹಾಗಾಗಿ ಆ ಯಾವುದಕ್ಕೂ ಮನಸ್ಸಿಲ್ಲದೆ ಇರೋದು. ಅದು ಅಲ್ಲದೆ ಬುಧನ ಜೊತೆನಲ್ಲಿ ಕೇತು ಗ್ರಹ ಇರ್ತಾನಲ್ವಾ, ಈ ಕೇತು ಏನಪ್ಪಾ ಅಂತಂದ್ರೆ ಯಾವುದಕ್ಕೂ ಮನ್ಸಿಲ್ಲ, ಏನೂ ಬೇಡ ಅನ್ನೋ ತರ ಮನಸ್ಥಿತಿ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ಆತರ ಯೋಚನೆ ಮಾಡ್ತಾರೆ, ಅಯ್ಯೋ ಯಾವ್ದು ಬೇಡ ಬಿಡು, ಯಾವ ಕೆಲ್ಸನೂ ಬೇಡ ಬಿಡು, ಯಾಕೆ ಇಷ್ಟೆಲ್ಲ ಕಷ್ಟ ಪಡ್ಬೇಕು, ಈ ತರ ಎಲ್ಲ. ಬಟ್ ಈ ತರ ಮನಸ್ಥಿತಿ ಬಂದಾಗ ಏನಾಗತ್ತೆ ಅಂದ್ರೆ ಆ ಕ್ಷಣಕ್ಕೆ ಸಹಜವಾಗಿ ಅವತ್ತಿನ ಬೇಸರ, ದುಃಖ ಇವುಗಳಿಂದ ಬರೋದು ಸಹಜ. ಆದ್ರೆ ಮುಂದಿನ ದಿನಗಳಲ್ಲಿ ನಾವ್ ಯಾವುದೇ ಒಂದು ಶುಭ ಯೋಗವನ್ನ ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ. ನಾವ್ ಇವತ್ತಿನ ಪ್ರಯತ್ನವನ್ನ ಕೈ ಚೆಲ್ಲಿ ಕುತ್ಕೊಂಡ್ರೆ ಮುಂದೆ ನಮ್ಗೆ ಯಾವ ಗೆಲುವು ಸಿಗೋದಿಲ್ಲ. ಹಾಗೆ ನಿಮ್ಗೆ ಈ ಹದಿನೈದನೇ ತಾರೀಕುವರೆಗೂ ಆತರ ಅನ್ನಿಸ್ತಾ ಇರತ್ತೆ. ಯಾಕಂದ್ರೆ ಬುಧನ ಮೇಲೆ ಕೇತು ಮತ್ತು ರಾಹುವಿನ ಪ್ರಭಾವ ಇರುತ್ತೆ. ಹಾಗಾಗಿ ಕೆಲಸ ಮಾಡೋ ಮನಸ್ಥಿತಿ ಇರೋದಿಲ್ಲ. ನಿಮ್ಮ ಮನಸ್ ಮನಸ್ಸು ಅಂತ ಹೇಳ್ತೀವಿ, ಮನಸ್ಸಿನ ಭಾವನೆಯನ್ನ ತೋರಿಸೋನೆ ರಾಶ್ಯಾಧಿಪತಿ, ಅವನ ಜೊತೆನಲ್ಲಿ ಕೇತು ಇದ್ದಾಗ ಯಾವುದ್ರ ಮೇಲೂ ಮನ್ಸಿಲ್ದೇ ಇರೋದು. ಆದ್ರೆ ಹದಿನಾರನೇ ತಾರೀಕಿಗೆ ನಿಮ್ಮ ರಾಶಿಗೆ ಬಂದ್ಬಿಡ್ತಾನೆ ಬುಧ. ನಿಮ್ಮ ರಾಶಿ ಅಂದ್ರೆ ಕನ್ಯಾ ರಾಶಿ ಬುಧನಿಗೆ ಉಚ್ಚ ಕ್ಷೇತ್ರವಾಗಿರುತ್ತೆ, ಮೂಲ ತ್ರಿಕೋನವಾಗಿರುತ್ತೆ. ಈ ಬುಧನ ಮೇಲೆ ಶನಿ ದೃಷ್ಟಿ ಸರ್ವದಾ ಶುಭ. ಯಾಕಂದ್ರೆ ಇಲ್ಲಿ ಶನಿ ಏನಾಗ್ತಾನಂತಂದ್ರೆ ಬುಧನಿಗೆ ಮಿತ್ರನಾಗ್ತಾನೆ, ನಿಮ್ಮ ರಾಶಿಗೆ ಪಂಚಮಾಧಿಪತಿ ಆಗ್ತಾನೆ. ಹಾಗಾಗಿ ಶನಿ ದೃಷ್ಟಿ ಬುಧನ ಮೇಲೆ ಬೀಳೋದ್ರಿಂದ ತುಂಬಾ ಚುರುಕಾಗಿ ಕೆಲಸಗಳನ್ನ ಪ್ರಾರಂಭ ಮಾಡ್ತೀರಾ ಹದಿನೈದನೇ ತಾರೀಕು ಮೇಲೆ. ಇಲ್ಲ ನಾನು ಇದು ಮಾಡ್ಲೇಬೇಕು, ಇದಾಗ್ಲೇಬೇಕು, ಇದಾಗೆ ಆಗುತ್ತೆ, ಈ ತರ ನೀವು ಆ ಒಂದ್ ರೀತಿ ಛಲ ಬಿಡದೆ ಶುರು ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಕೆಲಸಗಳು ಬೇಗ ಪ್ರಾರಂಭ ಆಗುತ್ತೆ. ಹಾಗೆ ಹದಿನೈದನೇ ತಾರೀಕುವರೆಗೂ ಹೇಗೆ ನಿಮ್ಮ ಕೆಲಸಗಳು ಪೆಂಡಿಂಗ್ ಆಗಿತ್ತೋ ಆ ಎಲ್ಲಾ ಕೆಲಸಗಳು ಸಿಕ್ಸ್ಟೀನ್ತ್ ನಂತರ ನಿಮ್ಗೆ ಮೂವ್ ಆಗ್ತಾ ಹೋಗುತ್ತೆ. ಪೆಂಡಿಂಗ್ ಆಗಿರೋ ಎಲ್ಲಾ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ತೀರಾ. ಹಾಗೆ ಯಾವ ಯಾವ ಕೆಲಸಗಳು ಸಕ್ಸಸ್ ಆಗ್ಬೇಕಿತ್ತು, ಯಾವ ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿತ್ತು, ಎಲ್ಲವೂ ಚಾಲು ಆಗುತ್ತೆ ಹದಿನಾರನೇ ತಾರೀಕಿನ ನಂತರ. ಇದರ ಜೊತೆಗೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಗೊಂದಲಗಳು, ಆತಂಕಗಳು ಎಲ್ಲ ನಿವಾರಣೆ ಆಗುತ್ತೆ. ಆದ್ರೆ ರವಿ ಜ ಬುಧನ್ ಜೊತೆನಲ್ಲಿ ರವಿನೂ ಬಂದ್ಬಿಡ್ತಾನೆ ನಿಮ್ ರಾಶಿಗೆ ಹದಿನೇಳನೇ ತಾರೀಕಿಗೆ. ಇಲ್ಲಿ ರವಿ ಶನಿ ಒಬ್ರನ್ನೊಬ್ರು ನೋಡ್ಕೊಳ್ತಾ ಇರ್ತಾರೆ. ಇದು ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಉಂಟಾಗುವಂತ ಒತ್ತಡಗಳನ್ನ ತೋರಿಸುತ್ತೆ. ಹೆಚ್ಚು ಹೆಚ್ಚು ಕೆಲಸಗಳಲ್ಲಿ ಅಭಿವೃದ್ಧಿ ಪಡಿಬೇಕು ಅನ್ನೋ ಕಾರಣಕ್ಕೆ ಹೆಚ್ಚು ನೀವೇ ಒತ್ತಡ ತಗೊಂಡ್ ಕೆಲಸ ಮಾಡ್ತೀರಾ. ಒಂದ್ ಸ್ವಲ್ಪ ಟೆನ್ಷನ್ ಕೂಡ ಆಗ್ತಾ ಇರುತ್ತೆ, ಒಂಚೂರು ಬಿ ಪಿ ವೇರಿಯೇಷನ್ ಆಗುತ್ತೆ. ಬಿ ಪಿ ಯಾರಿಗಿದೆ ಅವ್ರಿಗೆ ಇದು ಅನ್ವಯ ಆಗುತ್ತೆ. ಜಾಸ್ತಿ ಕೆಲಸದಲ್ಲಿ ನೀವು ಮುಳುಗ್ದಾಗ ಏನಾಗುತ್ತೆ, ನಿಮ್ಮ ಕುಟುಂಬದ ಕಡೆಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗೋದಿಲ್ಲ. ಇದರಿಂದ ಸ್ವಲ್ಪ ಮನಸ್ತಾಪಗಳು ಆಗ್ಬೋದು ವೈವಾಹಿಕ ಜೀವನದಲ್ಲಿ. ಬಟ್ ಹದಿನಾರನೇ ತಾರೀಕ್ ಮೇಲೆ ಕನ್ಯಾ ರಾಶಿಯವರು ವರ್ಕ್ ಅಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಡ್ತೀರಾ. ಎಷ್ಟು ಬ್ಯುಸಿ ಆಗ್ತೀರಾ ಅಂತಂದ್ರೆ ನಿಮ್ಗೆ ನಿದ್ರೆ ಮಾಡೋಕ್ಕೂ ಟೈಮ್ ಇರೋದಿಲ್ಲ, ಊಟ ಮಾಡೋಕ್ಕೂ ಟೈಮ್ ಇರೋದಿಲ್ಲ. ಈ ತರ ನೀವು ಸ್ವಂತ ಬಿಸ್ನೆಸ್ ಮಾಡ್ತಾರಿ ಅಥವಾ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾರಿ, ಜಾಬ್ ವರ್ಕ್ ಗೌರ್ಮೆಂಟ್ ಜಾಬ್ ಅಲ್ಲಿ ಮೂರು ತರವರೆಗೂ ಮೂರು ತರದವ್ರಿಗೂ ಇದು ಅನ್ವಯ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಬುಧನೇ ಕರ್ಮಸ್ಥಾನಾಧಿಪತಿ. ಕರ್ಮ ಅಂದ್ರೆ ದಶಮ, ನಿಮ್ಗೆ ಎಲ್ಲಾ ತರ ಕೆಲಸಗಳು ಆಗುತ್ತೆ ಇಲ್ಲಿ. ಇಲ್ಲಿ ಬಿಸ್ನೆಸ್ ಸಂಬಂಧಪಟ್ಟಿದ್ದಾಗಿರ್ಬಹುದು, ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಾಗಿರ್ಬೋದು, ಅಥವಾ ನಿಮ್ಮ ಕೆಲವು ವೈಯಕ್ತಿಕ ಕೆಲಸಗಳು, ಪ್ರಾಪರ್ಟಿ ವಿಚಾರದಲ್ಲಿ ಏನೋ ಒಂದು ಕೆಲಸಗಳಾಗ್ಬೇಕಿತ್ತು, ಯಾವುದೋ ಒಂದು ಗೌರ್ಮೆಂಟ್ಗೆ ಸಂಬಂಧಪಟ್ಟ ಕೆಲಸಗಳಾಗ್ಬೇಕಿತ್ತು, ಈ ತರದ್ ಏನೇ ಇರ್ಬೋದು, ಎಲ್ಲಾ ಕೆಲಸಗಳಲ್ಲಿ ನೀವು ಬ್ಯುಸಿ ಆಗ್ಬಿಡ್ತೀರಾ. ಒಂದ್ ಸ್ವಲ್ಪ ಕೆಲಸ ಒತ್ತಡ ಅಂತಾನೂ ಅನ್ಸುತ್ತೆ ಈ ರೀತಿ. ಆದ್ರೆ ಎಲ್ಲವನ್ನ ನಿಭಾಯಿಸುವಂತ ಸಾಮರ್ಥ್ಯ ಕೂಡ ನಿಮ್ಗೆ ಬರುತ್ತೆ. ಯಾಕಂದ್ರೆ ಬುಧ ಇಲ್ಲಿ ತುಂಬಾ ಪವರ್ಫುಲ್ ಆಗಿರ್ತಾನೆ, ಎಲ್ಲದೂ ಕಂಪ್ಲೀಟ್ ಆಗ್ಬೇಕು ಅನ್ನೋ ರೀತಿ ಒಂದ್ ರೀತಿ ಛಲ ಬಿಡದೆ ನಿಂತ್ಕೊಳ್ತಾರೆ, ಈ ತರ ಇರುತ್ತೆ. ಹಾಗೆ ವಿಶೇಷ ಏನಪ್ಪಾ ಅಂದ್ರೆ ಯಾರಿಗೆ ಕೆಲಸ ಇಲ್ಲ ಅವರಿಗೆ ಹದಿನಾರನೇ ತಾರೀಕ್ ಮೇಲೆ ಕೆಲಸ ಸಿಗುತ್ತೆ. ಯಾರಿಗೆ ಕನ್ಯಾ ರಾಶಿಯವ್ರ ಕೆಲಸ ಇಲ್ಲ, ಪ್ರಾಜೆಕ್ಟ್ ಇಲ್ಲ, ಈ ತರದೆಲ್ಲ ಸಮಸ್ಯೆಗಳಿದೆ, ಅವರಿಗೆ ಹದಿನಾರನೇ ತಾರೀಕ್ ಮೇಲೆ ಖಂಡಿತವಾಗ್ಲೂ ಕೆಲಸ ಸಿಗುತ್ತೆ. ಹಾಗೆ ಯಾವತ್ತೋ ಕೆಲಸ ಮಾಡಿದ್ರಿ, ನನಗಿನ್ನೂ ಅದರದ್ದು ದುಡ್ಡು ಬಂದಿಲ್ಲ, ಅಥವಾ ಯಾರಿಗೋ ದುಡ್ಡು ಕೊಟ್ಟಿದ್ರಿ ಅವ್ರು ವಾಪಸ್ ಕೊಡ್ತಾ ಇಲ್ಲ, ಈ ತರದ್ದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆ ರೀತಿ ಸ್ಟಕ್ ಆಗಿರುವ ಹಣ ಕೂಡ ನಿಮ್ಗೆ ಸಿಕ್ಸ್ಟೀನ್ತ್ ನಂತರ ಬರುತ್ತೆ.
ಆಯ್ತಾ? ಹಾಗೆ ಶುಕ್ರ ಗ್ರಹ ಕೂಡ ಹದಿನಾಲ್ಕನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿರ್ತಾನೆ. ಹದಿನೈದನೇ ತಾರೀಕಿಗೆ ಮೇ ಸಿಂಹ ರಾಶಿಗೆ ಬರ್ತಾನೆ. ಅಂದ್ರೆ ಹನ್ನೆರಡನೇ ಮನೆಗೆ ಬರೋದ್ರಿಂದ ನಿಮ್ಗೆ ಎಷ್ಟು ದುಡ್ಡು ಬರುತ್ತೋ ಅಷ್ಟೇ ಕುಟುಂಬಕ್ಕೋಸ್ಕರ ವಿನಿಯೋಗ ಕೂಡ ಮಾಡ್ತಾ ಇರ್ತಾರೆ. ಅಂದ್ರೆ ಮುಖ್ಯವಾಗಿ ಕುಟುಂಬದಲ್ಲಿ ಕೆಲವು ಮೇಜರ್ ಖರ್ಚುಗಳಿತ್ತು. ಮನೆಗೆ ಒಂದು ಎಲೆಕ್ಟ್ರಿಕ್ ಐಟಮ್ ತರಬೇಕಿತ್ತು, ಕುಟುಂಬಕ್ಕೆ ಏನೋ ಮಾಡ್ಬೇಕಿತ್ತು, ಕುಟುಂಬದಲ್ಲಿ ಮಕ್ಕಳಿಗೆ ಏನೋ ಒಂದು ತರಬೇಕಿತ್ತು, ಈ ತರ ತುಂಬಾ ಇಂಪಾರ್ಟೆಂಟ್ ಖರ್ಚುಗಳಿತ್ತು. ಅದನ್ನೆಲ್ಲ ನೀವೇನ್ ಮಾಡಿದ್ರಿ ಅಂದ್ರೆ ಬ್ರೇಕ್ ಮಾಡಿದ್ರಿ. ಯಾಕಂದ್ರೆ ದುಡ್ಡು ಬರ್ತಾ ಇಲ್ಲ, ಹಾಗಾಗಿ ನಾನು ಸದ್ಯಕ್ಕೆ ಏನು ತರೋದ್ ಬೇಡ ಅಂತೇಳಿ. ಯಾವಾಗ ನಿಮಗ್ ದುಡ್ಡು ಬರುತ್ತೆ, ಫಿಫ್ಟೀನ್ತ್ ನಂತರ ನೀವು ಕುಟುಂಬಕ್ಕೋಸ್ಕರ ಒಂದಷ್ಟು ಹಣವನ್ನ ಖರ್ಚು ಮಾಡ್ತೀರಾ, ವಿನಿಯೋಗ ಮಾಡ್ತೀರಾ. ಬಟ್ ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಬೇಕಾಗಿರುವಂತದ್ದೇ ಆಗಿರುತ್ತೆ. ಇದ್ರ ಜೊತೆಗೆ ನಿಮಗೆ ಎರಡನೇ ಮನೆ ಕುಜ ಬರ್ತಾನೆ ಹದಿನಾಲ್ಕನೇ ತಾರೀಕಿಂದ. ಸ್ವಲ್ಪ ಮಾತಿನ ಬಗ್ಗೆ ಹಿಡಿತಾ ಇರ್ಲಿ, ಯಾಕಂದ್ರೆ ಅಷ್ಟಮಾಧಿಪತಿ ತೃತೀಯಾಧಿಪತಿ ಎರಡೂ ಆಗಿ ಎರಡನೇ ಮನೆಯಲ್ಲಿರುವಂತಹ ಕುಜನಿಂದಾಗಿ ಮಾತು ಬಿಗಿ ಇಲ್ಲದೆ ಅಥವಾ ಕೋಪದಿಂದನೋ ಟೆನ್ಷನ್ ಇಂದನೋ, ಯಾಕಂದ್ರೆ ನಿಮ್ ರಾಶಿಗೆ ಸೂರ್ಯ ಬಂದಿದ್ದಾನೆ, ಏಳನೇ ಮನೇಲಿ ಶನಿ ಇದ್ದಾನೆ ಅಂತಂದ್ರೆ ನಿಮ್ಗೆ ವಿಪರೀತ ಟೆನ್ಷನ್ ಇರುತ್ತೆ, ನಿಮ್ದೇ ಆದ ಜವಾಬ್ದಾರಿಗಳು ಕೆಲಸಗಳು ಇದೆಲ್ಲ ಇರುತ್ತೆ. ಈ ಮಧ್ಯದಲ್ಲಿ ಯಾರಾದ್ರೂ ನಿಮ್ಮನ್ನ ಕೆಣಕಿದ್ರೆ, ಅದು ಮನೆಯವರಾಗಿರ್ಬೋದು ಹೊರಗ್ನವರಾಗಿರ್ಬೋದು, ಯಾರಾದ್ರೂ ಕೆಣಕಿದ್ರು ಅಂದ್ರೆ ನೀವು ಸುಮ್ನೆ ಬಿಡೋದಿಲ್ಲ, ಸಿಕ್ಕಾಪಟ್ಟೆ ಮಾತಾಡ್ತೀರಾ, ಬೇರೆಯವ್ರಿಗೆ ಹರ್ಟ್ ಮಾಡ್ತೀರಾ. ಬಟ್ ಮಾತಾಡಿ ಅವ್ರಿಗೆ ಹರ್ಟ್ ಮಾಡಿ ನೀವು ಬೇಜಾರ್ ಮಾಡ್ಕೊಳ್ಳೋ ಬದಲು ನೀವ್ ಏನೋ ಮಾತಾಡದೆ ಇಗ್ನೋರ್ ಮಾಡಿಬಿಡೋದು ಒಳ್ಳೇದು. ಇದು ನನ್ನ ಸಲಹೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿದೆ ತುಂಬಾ. ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರುತ್ತೆ ಹದಿನೈದನೇ ತಾರೀಕು ಮೇಲೆ. ಇದು ಎಲ್ರಿಗೂ ಅಲ್ಲ, ಯಾರಿಗೆ ಕನ್ಯಾ ರಾಶಿಯವರಿಗೆ ಈಗಾಗ್ಲೇ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿದೆ, ಗಂಡ ಹೆಂಡತಿಯಲ್ಲಿ ಮನಸ್ತಾಪ ಇದೆ, ಒಬ್ಬರ ಮೇಲೊಬ್ಬರಿಗೆ ನಂಬಿಕೆ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಈ ತರದ್ದೆಲ್ಲ ಸಮಸ್ಯೆಗಳು ಯಾರಿಗಿದೆ ಅವರಿಗೆ ಹದಿನೇಳನೇ ತಾರೀಕಿನ ನಂತರ ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಇನ್ನಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಸಂಬಂಧನೇ ಬೇಡ ಅನ್ನುವ ಮನಸ್ಥಿತಿ ಕೊಡೋನು ಸೂರ್ಯ, ಸಂಬಂಧಗಳಿಂದ ದೂರ ಮಾಡಿ ದುಃಖ ಕೊಟ್ಟು ದೂರ ಮಾಡೋನು ಶನಿ. ಇವರಿಬ್ರು ಒಬ್ರನ್ನೊಬ್ರು ನೋಡ್ತಾ ಇದ್ದಾರೆ. ಹಾಗಾಗಿ ನೀವು ಎಷ್ಟು ಸಮಾಧಾನವಾಗಿರ್ತೀರ, ಆ ಥರ ಪಟ್ಟು ಏನು ನಿರ್ಧಾರ ತಗೊಳಕ್ ಹೋಗ್ಬಾರ್ದು. ಸೂರ್ಯನು ನಿಮ್ಮ ರಾಶಿಯಲ್ಲಿ ಒಂದು ತಿಂಗಳಿರ್ತಾನೆ. ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಹದಿನಾರನೇ ತಾರೀಕು ಹದಿನೈದನೇ ತಾರೀಕು ಅನ್ಕೊಳ್ಳಿ, ಒಂದ್ ತಿಂಗಳು ಒಂದು ದಿನದಲ್ಲಿ ವ್ಯತ್ಯಾಸ ಆಗತ್ತೆ. ಅಲ್ಲಿವರೆಗೂ ಒಂದು ತಿಂಗಳು ನೀವು ಏನು ನಿಮ್ಮ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಏನೂ ನಿರ್ಧಾರ ತಗೋಬೇಡಿ. ಟೈಮ್ ಬೇಕು ಅಂತ ಅಷ್ಟೇ ಕೇಳಿ. ಈ ಡಿವೋರ್ಸು ಅದು ಇದು ಈ ತರ ಸಹಜವಾಗಿ ಜಗಳ ಆದಾಗ ಬಂದೇ ಬರುತ್ತೆ ಮಾತುಗಳು. ಆದ್ರೆ ಆ ಥರ ಪಟ್ಟು ಇಂಥ ನಿರ್ಧಾರಗಳು ತಗೋಬಾರ್ದು.
ಯಾಕಂದ್ರೆ ಇವತ್ತಿದ್ದ ಮನಸ್ಥಿತಿ ನಾಳೆ ಇರಲ್ಲ ನಮ್ಗೆ. ಇವತ್ತು ಬೇಡ ಅನ್ಸ್ಬೋದು ಕೆಲವು ಸಂಬಂಧಗಳು, ನಾಳೆ ಬೇಕು ಅನ್ಸ್ಬೋದು, ಆಯ್ತಾ? ಇವತ್ ಬೇಕು ಅಂತ ಅನ್ಕೊಂಡಿರೋ ಸಂಬಂಧಗಳು ನಾಳೆ ಬೇಡವಾಗ್ಬೋದು. ಇವತ್ ನಿಮ್ಗೆ ಬೇರೆ ಹೇಳ್ಕೊಡೋರು, ಚಾಡಿ ಹೇಳ್ಕೊಡೋರು ಅಥವಾ ಇನ್ನೇನೋ ಹೇಳ್ಕೊಡೋರು ನಾಳೆ ದಿನ ನಿಮ್ ಜೊತೆಲಿ ಇರೋದೇ ಇಲ್ಲ. ಹಾಗಾಗಿ ಸಂಬಂಧ ಅಂತ ಬಂದಾಗ, ಅದರಲ್ಲೂ ವೈವಾಹಿಕ ಜೀವನ ಅಂತ ಬಂದಾಗ ನಿಮ್ಮ ಸ್ವಂತ ನಿರ್ಧಾರ ತಗೊಳ್ಳಿ, ಬೇರೆಯವ್ರ ಮಾತೆಲ್ಲ ಕೇಳ್ಬೇಡಿ, ಅದು ಯಾರೇ ಆಗಿರ್ಲಿ. ಯಾಕಂದ್ರೆ ನಿಮ್ಮ ಸಂಗಾತಿ ಹೇಗೆ ಅನ್ನೋದು ನಿಮಗಿಂತ ಬೇರೆಯವ್ರಿಗೆ ಗೊತ್ತಿರಕ್ ಸಾಧ್ಯನೇ ಇಲ್ಲ. ಹಾಗೆ ನೀವೇನು ಅಂತ ನಿಮ್ಮ ಸಂಗಾತಿ ಗೊತ್ತಿರೋಷ್ಟು ಬೇರೆಯವ್ರಿಗೆ ಗೊತ್ತಿರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇತರರನ್ನ ನಿಮ್ಮ ಕುಟುಂಬಕ್ಕೆ ತಂದ್ಕೊಳ್ಳೋದು, ಅವ್ರುಗಳ ಸ ಒಂದು ಸ ಒಂದು ಸಲಹೆಗಳನ್ನ ತಗೊಳ್ಳೋದು, ನೆಗೆಟಿವ್ ಸಲಹೆಗಳು ತಗೋಬೇಡಿ. ಒಂದಾಗ್ ಬಾಳಿ ಅಂತ ಹೇಳ್ಕೊಡೋರು ಯಾರು ಬರ್ತಾರೋ ಅದನ್ನ ತಗೊಳ್ಳಿ. ಯಾಕಂದ್ರೆ ಆ ತರದ ಸಲಹೆ ಕೊಡೋರು ಇತ್ತೀಚೆಗೆ ತುಂಬಾ ಕಮ್ಮಿ. ಹಾಗಾಗಿ ಒಳ್ಳೆ ನಿರ್ಧಾರಗಳನ್ನ ತಗೊಳ್ಳಿ. ಆ ಸದ್ಯಕ್ಕೆ ಇದೊಂದು ತಿಂಗಳು ಈ ವಿಷಯದಲ್ಲಿ ಯಾವುದೇ ಡಿಸಿಷನ್ಸ್ಗಳನ್ನ ತಗೋಬೇಡಿ. ಹೇಗಾಗುತ್ತೋ ಅದು ಆಗ್ಲಿ, ತಾಳ್ಮೆ ತಗೊಳ್ಳಿ. ಆಮೇಲೆ ಮೆಡಿಟೇಷನ್ ಮಾಡಿ ಡೈಲಿ. ಆಮೇಲೆ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳಿ ಡೈಲಿ. ಬೆಳಗ್ಗೆ ಹೊತ್ತು ವಿಷ್ಣು ಸಹಸ್ರನಾಮ ಕೇಳಿಸ್ಕೊಂಡು ಕೆಲ್ಸಕ್ಕೆ ಹೋಗಿ, ಮತ್ತೆ ಸಾಯಂಕಾಲ ಬರ್ತೀರಾ, ಒಂದ್ ಅರ್ಧ ಗಂಟೆ ಕೂತ್ಕೊಂಡು ಕಣ್ಮುಚ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹಾಕೊಳ್ಳಿ. ಜಸ್ಟ್ ಅದನ್ನ ಫೀಲ್ ಮಾಡಿ, ಅದು ನಿಮ್ಗೆ ತುಂಬಾ ಎನರ್ಜಿ ಕೊಡುತ್ತೆ, ನಿಮ್ಮ ಮೈಂಡ್ಗೆ ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ ನಿಮ್ಗೆ. ಇನ್ನು ಚತುರ್ಥ ಭಾವಾಧಿಪತಿ ಗುರುಗ್ರಹ ದಶಮದಲ್ಲಿ ಸ್ಥಿತನಾಗಿ ನಿಮಗೆ ಚತುರ್ಥವನ್ನೇ ನೋಡ್ತಾ ಇರೋದ್ರಿಂದ ಮನೆ, ಆಸ್ತಿ, ಭೂಮಿ ವಿಚಾರದಲ್ಲಿ ಏನೇ ನಿರ್ಧಾರ ತಗೊಳ್ಳೋದಾದ್ರೆ ತುಂಬಾ ಒಳ್ಳೆ ಟೈಮ್. ಈ ವಿಷಯದಲ್ಲೆಲ್ಲ ವ್ಯಾವಹಾರಿಕವಾಗಿ ಎಲ್ಲ ಶುಭವೇ, ಫ್ಯಾಮಿಲಿ ವಿಚಾರ ಬಿಟ್ಟು ವ್ಯಾವಹಾರಿಕವಾಗಿ ಎಲ್ಲವೂ ಶುಭವೇ ಈ ತಿಂಗಳು. ಹಾಗಾಗಿ ಈ ವಿಚಾರದಲ್ಲೂ ಕೂಡ ನಿರ್ಧಾರ ತಗೋಬಹುದು. ಹಾಗೆ ಪಂಚಮಾಧಿಪತಿ ದಿಗ್ಬಲನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಹೈಯರ್ ಎಜುಕೇಶನ್ಗೆ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ಹದಿನೈದನೇ ತಾರೀಕ್ ಮೇಲೆ ಅಂತಹ ಅವಕಾಶ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಪ್ರಯತ್ನವನ್ನ ಹಾನೆಸ್ಟ್ ಆಗಿ ಮಾಡಿ. ಆರನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿದ್ದು ಸೂರ್ಯನ ದೃಷ್ಟಿಯನ್ನ ಪಡ್ಕೊಳ್ತಿರೋದ್ರಿಂದ ಹದಿನೈದನೇ ತಾರೀಕುವರೆಗೂ ಕೆಲಸದಲ್ಲಿ ಪ್ರೆಷರ್ ಇರೋದಿಲ್ಲ. ಅಂದ್ರೆ ಈ ಸರ್ಕಾರಿ ಉದ್ಯೋಗದಲ್ಲಿರಿ ಅಥವಾ ಪ್ರೈವೇಟ್ ಜಾಬ್ ಅಲ್ಲಿರಿ, ಅವರಿಗೆ ಹದಿನಾರನೇ ತಾರೀಕುವರೆಗೂ ಏನು ಪ್ರೆಷರ್ ಇರಲ್ಲ. ಹದಿನಾರನೇ ತಾರೀಕ್ ಮೇಲೆ ಸ್ವಲ್ಪ ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಆಗುತ್ತೆ. ಬಟ್ ತುಂಬಾ ಅಂದ್ರೆ ಕೆಲಸ ಬಿಡೋ ತರ ಆ ತರದ್ದೆಲ್ಲ ಏನಾಗಲ್ಲ, ಮಾಡ್ಕೊಂಡು ಹೋಗ್ತೀರಾ, ಏನ್ ತೊಂದ್ರೆ ಇಲ್ಲ. ಮತ್ತೆ ಭಾಗ್ಯಾಧಿಪತಿ ಶುಕ್ರಗ್ರಹ ಲಾಭದಲ್ಲಿರ್ತಾನೆ ಹದಿನಾಲ್ಕನೇ ತಾರೀಕುವರೆಗೂ ಅನುಕೂಲಗಳಾಗ್ತಾ ಇರುತ್ತೆ. ಹದಿನೈದನೇ ತಾರೀಕ್ ಮೇಲೆ ಖರ್ಚು ಜಾಸ್ತಿ ಆಗುತ್ತೆ. ಹನ್ನೆರಡನೇ ಮನೇಲಿ ಶುಕ್ರ ಕೇತು ಇಬ್ರು ಇರೋದ್ರಿಂದ ಖರ್ಚುಗಳು ಕೆಲವೊಂದ್ಸಲ ಅವಶ್ಯಕವಾಗಿ ಆಗುತ್ತೆ, ಕೆಲವೊಮ್ಮೆ ವೇಸ್ಟ್ ಖರ್ಚುಗಳು ಆಗುತ್ತೆ. ಹಾಗಾಗಿ ವೇಸ್ಟ್ ಖರ್ಚುಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಸ್ವಲ್ಪ ಖರ್ಚಿನ ಬಗ್ಗೆ ಒಂಚೂರು ಹಿಡಿತಾ ಇರ್ಲಿ. ಹಾಗೆ ಮಾತಿನಿಂದಲೂ ಅಷ್ಟೇ ತುಂಬಾ ತೊಂದರೆಗಳಾಗುತ್ತೆ. ನಾನು ಕೇಳಿದ್ರೆ ಹದಿನೈದನೇ ತಾರೀಕ್ ಮೇಲೆ ಯಾರ ಹತ್ರಗೂ ಮಾತಿಗೆ ಹೋಗ್ಬೇಡಿ, ಚರ್ಚೆಗಳಿಗೆ ಹೋಗ್ಬೇಡಿ. ಅಲ್ಲಿ ಯಾರೋ ಚರ್ಚೆ ಮಾಡ್ತಿದ್ದಾರೆ ಅಂದ್ರೆ ನೀವಲ್ಲಿ ಇರಬೇಡಿ. ಸುಮ್ಮನೆ ಬೇಡವಾದ ಸಮಸ್ಯೆಗಳನ್ನೆಲ್ಲ ತಂದಿಟ್ಕೊಂಡ್ಬಿಡ್ತೀರ ಕನ್ಯಾ ರಾಶಿಯವರು. ತುಂಬಾ ಕೇರ್ಫುಲ್ ಆಗಿರಿ. ಮಾತಂತೂ ಎಷ್ಟು ಕಮ್ಮಿ ಆಡ್ತೀರೋ ಅಷ್ಟು ಒಳ್ಳೇದು, ಅದ್ರಲ್ಲೂ ಫಿಫ್ಟೀನ್ತ್ ಮೇಲೆ.
ಯಾಕೆಂದ್ರೆ ನೀವು ಏನೋ ಒಂದ್ ಮಾತಾಡ್ತೀರ, ಅದು ಇನ್ನೇನೋ ಬೇರೆ ತರ ಕನ್ವೆ ಆಗ್ಬಿಡುತ್ತೆ ಬೇರೆಯವ್ರಿಗೆ. ಅಲ್ಲಿ ಯಾರೋ ಕುತ್ಕೊಂಡು ಚರ್ಚೆ ಮಾಡ್ತಿರ್ತೀರ, ನೀವು ಜಸ್ಟ್ ಅಲ್ಲಿ ಹೋಗಿರ್ತೀರ, ಅವ್ರು ಮಾತಾಡಿದ ಮಾತು ನಿಮ್ ತಲೆ ಮೇಲೆ ಬಂದ್ಬಿಡುತ್ತೆ. ಈ ತರ ಎಲ್ಲ ಆಗತ್ತೆ. ಸ್ವಲ್ಪ ಅದೇ ಈ ಮನಸ್ಸನ್ನ ಡಿಸ್ಟರ್ಬ್ ಮಾಡುವಂತಹ ಸನ್ನಿವೇಶಗಳು ಈ ತಿಂಗಳಿನಲ್ಲಿ ಹೆಚ್ಚಾಗಿ ಬರುತ್ತೆ. ವ್ಯಾವಹಾರಿಕವಾಗಿ ಕೆಲಸದಲ್ಲಿ, ಹಣಕಾಸಿನ ವಿಷಯದಲ್ಲಿ ಏನೂ ತೊಂದರೆ ಇಲ್ಲ, ಬಟ್ ಮನಸ್ಸನ್ನ ಡಿಸ್ಟರ್ಬ್ ಮಾಡುವಂತಹ ವಿಚಾರಗಳು ಬರುತ್ತೆ. ಬಟ್ ಇದು ತುಂಬಾ ಮುಖ್ಯ, ಮನಸ್ಸು ಚೆನ್ನಾಗಿರ್ಬೇಕು. ಎಲ್ಲಾ ಕೆಲಸ ಮುಗಿಸಿ ಮನೆಗ್ ಬಂದ್ರೆ ಅಲ್ಲೇನೋ ಮನೇಲಿ ನೆಮ್ಮದಿ ಇಲ್ಲ ಅಂದ್ರೆ ಯಾಕೆ ದುಡಿಬೇಕು, ಯಾಕೆ ಕಷ್ಟಪಡ್ಬೇಕು, ಇದೆಲ್ಲ ಬರುತ್ತೆ. ಯಾಕೆ ಜವಾಬ್ದಾರಿ ತಗೋಬೇಕು, ಈ ತರ ಎಲ್ಲ ಬರುತ್ತೆ. ಮನಸ್ಸು ಸಂತೋಷವಾಗಿರ್ಬೇಕು. ಹಾಗಾಗಿ ಕೆಟ್ಟ ವಿಚಾರಗಳ ಕಡೆಗೆ ಹೋಗ್ಬೇಡಿ, ಕೆಟ್ಟ ವಿಚಾರಗಳನ್ನ ಮಾತಾಡೋರ ಹತ್ರ ಹೋಗ್ಬೇಡಿ. ಬೇರೆಯವ್ರ ವಿಚಾರಗಳನ್ನ ಮಾತಾಡ್ತಿದಾರೆ ಅಂದ್ರೆ ನೀವು ಅವರನ್ನ ಅವಾಯ್ಡ್ ಮಾಡ್ಬಿಡಿ, ದೂರದಲ್ಲೇ ಇಟ್ಬಿಡಿ. ಇದೊಂದು ಈ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ. ಮತ್ತೆ ನೀವು ಮಾಡ್ಕೋಬೇಕಾಗಿರೋ ಪರಿಹಾರಗಳು ತುಂಬಾ ಇಂಪಾರ್ಟೆಂಟ್ ಆಗಿ ನೀವೇನ್ ಪರಿಹಾರ ಮಾಡ್ಬೇಕು ಅಂದ್ರೆ, ಈ ತಿಂಗಳಿನಲ್ಲಿ ಪ್ರತಿ ಶುಕ್ರವಾರ ಅವರೇಕಾಳು ಹೆಸರು ಕಾಳು ದಾನ ಕೊಡಿ. ಮತ್ತೆ ಆದಿತ್ಯ ಹೃದಯ ಮಂತ್ರ ಡೈಲಿ ಹೇಳ್ಕೊಳ್ಳಿ ಬೆಳಿಗ್ಗೆ ಹೊತ್ತು. ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳಿ ಬೆಳಗ್ಗೆ ಮತ್ತು ಸಂಜೆ. ಇಲ್ಲ ನಂಗೆ ಬೆಳಗ್ಗೆ ಆಗ್ಲಿಲ್ಲ, ಅಟ್ಲೀಸ್ಟ್ ಸಂಜೆ. ಯಾಕಂದ್ರೆ ನೀವೆಲ್ಲಾ ಕೆಲಸ ಮುಗಿಸಿ ಮಲಗುವಾಗ ನೆಮ್ಮದಿಯ ನಿದ್ರೆ ಬರ್ಬೇಕು. ಬೆಳಗ್ಗೆನಿಂದ ಆಗಿರುವಂತಹ ಸಮಸ್ಯೆಗಳು, ಟೆನ್ಷನ್ಗಳು ಯಾವುದು ನಿಮ್ ತಲೆಯಲ್ಲಿ ಇರ್ಬಾರ್ದು. ಹಾಗಾಗಿ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳೋದು. ಇದಿಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಈ ತಿಂಗಳು ಕನ್ಯಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಆದ್ರೆ ವ್ಯಾವಹಾರಿಕವಾಗಿ ಅದರೆಲ್ಲ ಎಷ್ಟು ಚೆನ್ನಾಗಿದೆ, ಸ್ವಲ್ಪ ಮನಸ್ಸಿಗೆ ಬೇಸರಗಳು ಹೆಚ್ಚಾಗೋದ್ರಿಂದ, ಅಂದ್ರೆ ಬುಧನಿಗೆ ಇತರ ಪಾಪ ಗ್ರಹಗಳ ಒಂದು ಕಾಂಬಿನೇಷನ್ ಜಾಸ್ತಿ ಇರೋದ್ರಿಂದ ಮನಸ್ಸಿಗೆ ಮತ್ತೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬೇಸರಗಳಾಗೋದ್ರಿಂದ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇದರಿಂದ ಎಲ್ಲವೂ ಕೂಡ ತೊಂದರೆಗಳು ಏನೇ ಬಂದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳಾಗೋದನ್ನ ನೀವು ತಪ್ಪಿಸ್ಬೋದು. ಎಲ್ಲರಿಗೂ ಶುಭವಾಗಲಿ.